Hi guys, welcome back my YouTube channel Teju vlog. ಇವತ್ತಿನ ವ್ಲಾಗ್ ಬಂದು ಪಿಗ್ಮೆಂಟೇಷನ್ ವ್ಲಾಗ್ ಮಾಡ್ತಾಯಿದ್ದೀನಿ. Already ten to fifteen days ಆಯಿತು ನಾನು ವ್ಲಾಗ್ ಮಾಡೇ ಇಲ್ಲ. ಇವಾಗ ಅದು ಸ್ವಲ್ಪ ಪಿಗ್ಮೆಂಟೇಷನ್ ಅಂತೂ ಕಮ್ಮಿ ಆಗಿದೆ. ಸರಿ, ಅದೊಂದು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಗೆ ಕಾಣ್ತಾ ಇರ್ಬೋದು ಎಷ್ಟು ಲೈಟಾಗಿ ಕಾಣ್ತಾ ಇದೆ ನೋಡಿ. ಸಿಕ್ಕಾಪಟ್ಟೆ ನನಗೆ ಡಾರ್ಕ್ ಸರ್ಕಲ್ ಎಲ್ಲ ಜಾಸ್ತಿ ಆಗಿತ್ತು. ಈಗ ಮೊದಲು ಕಂಪೇರ್ ಮಾಡಿದ್ರೆ ಇವಾಗ ಓಕೆ. ನಾನು ಆಲ್ರೆಡಿ ಇವಾಗ ನೈಟು ಬೆಳಿಗ್ಗೆ ಮುಖ ವಾಶ್ ಮಾಡಿಲ್ಲ, ಹಾಗೆ ನಿಮಗೆ ವಿಡಿಯೋ ಮಾಡ್ತಾಯಿರೋದು. ಈ ಥರ ಇದೆ ನೋಡಿ ಫೇಸು. ನಾನು ಯೂಸ್ ಮಾಡಿರೋ ರೆಮಿಡಿಯಿಂದ, ಅದೇ ಹೋಮ್ ರೆಮಿಡಿ ಅದು, ಅದರಿಂದ ತುಂಬಾ ಯೂಸ್ಫುಲ್ ಆಯ್ತು ನನಗೆ. ನನಗೆ ತುಂಬ ಡಾರ್ಕಾಗಿ ಕಾಣ್ತಿತ್ತು ಪಿಗ್ಮೆಂಟೇಷನ್, ತುಂಬ ಲೈಟಾಗಿ ಕಾಣ್ತಾಯಿದೆ. ಎಷ್ಟು ಅವಾಯ್ಡ್ ಆಗಿದೆ ನನಗೆ. ಸರಿ, ಅದನ್ನೇ ಇಟ್ಕೊಂಡು ವ್ಲಾಗ್ ಮಾಡೋಣ, ಒಂದು ವಿಡಿಯೋ ಮಾಡಾಕ್ಬೋದಲ್ಲ, ವರ್ಕ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಅದು ಸ್ಕಿನ್ನು, ಕೈ, ಕಾಲು, ನೆಕ್ಕಿಗೆಲ್ಲ ಯೂಸ್ ಮಾಡ್ಬೋದು, ತುಂಬ ವರ್ಕ್ ಆಗುತ್ತೆ. ಮತ್ತು ಆ ವಿಡಿಯೋ, ಈ ರೆಮಿಡಿನ ನೀವು ಯಾವಾಗ ಬೇಕಾದ್ರೂ ಯೂಸ್ ಮಾಡೋ, ವಿತೌಟ್ ಮೇಕಪ್ ಯೂಸ್ ಮಾಡ್ಬೋದು, ವಿತ್ ಮೇಕಪ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ನೋಡಿ ಇದೇ ರೆಮಿಡಿ. ಅದಕ್ಕೆ beetroot, glycerin, Parachute, vitamin E capsule, aloe vera gel, ಒಂದು ಬೌಲು ಮತ್ತು ಒಂದು ಸ್ಪೂನು. ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಬೀಟ್ರೋಟು. ನೋಡಿ, ನಾನಿಲ್ಲಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಡಾರ್ಕ್ ಕಲರ್ ಇರೋದು ಬರೀ ಬೀಟ್ರೋಟ್ ರಸ. ಅದೇ ಬೀಟ್ರೋಟ್ ತುರಿದ್ಬಿಟ್ಟು ನಾನು ರಸ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇವಾಗ ತೋರಿಸ್ತಾ ಇರೋದು ನಾನು ರೆಮಿಡಿ ಮಾಡಿರೋದು. ಅದನ್ನು ನಾನು ಓಪನಲ್ಲೂ ಇಟ್ಟಿದ್ದೀನಿ, ಒಂದು ಚಿಕ್ಕ ಕಂಟೈನರ್ ಈ ಥರ ಡಬ್ಬಿಲೂ ಹಾಕಿಟ್ಕೊಂಡಿದ್ದೀನಿ. ಎಕ್ಸೆಸ್ನ ನಾನು ಆ ಥರ ಇಟ್ಕೊಂಡಿದ್ದೀನಿ, ಕಾಣ್ತಿದೆ ನೋಡಿ. ಇದೇನು ತಿಕ್ಕಾಗಬೇಕು ಅಂತೇನಿಲ್ಲ, ಲೈಟಾಗಿದ್ದರೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮೊದಲು ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ಸ್ಟೆಂಟ್ ರಿಸಲ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಕೈ ಕಾಲಿಗೆ ಮು ಸಾರಿ ಮುಖಕ್ಕೆ ಮತ್ತು ಕೈಗೆ ಕುತ್ತಿಗೆಗೆಲ್ಲ ಹಚ್ಚುತ್ತಾ ಇದ್ದೀನಿ. ಎಷ್ಟೋ ಬ್ಲ್ಯಾಕ್ ಆಗಿರೋದು ಕಾಣ್ತಾ ಇದೆ. ಇನ್ಸ್ಟೆಂಟಾಗೆ ನೋಡಿ ಇಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇದೆ ನೋಡಿ. ಆ ಕೈಗೂ ಈ ಕೈಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡಿ. ಬೀಟ್ರೂಟು ತುರಿದು ರಸ ತೆಗ್ದಿದ್ನಲ್ಲ, ಅದನ್ನು ಇಲ್ಲಿ ತೊಗೊಳ್ತಾ ಇದ್ದೀನಿ ಟೂ ಟೇಬಲ್ ಸ್ಪೂನು. ಅದು ಸ್ವಲ್ಪ ಇದು ಗಟ್ಟಿಯಾಗಿದೆಯಲ್ಲ, ಟೂ ಟೇಬಲ್ ಸ್ಪೂನ್ ತೊಗೊಳ್ತೀನಿ ನೋಡಿ. ಇಲ್ಲಿ ಹಾಕ್ಕೊಂಡಿದ್ದಾಗಿದೆ. ಅದು ಸ್ವಲ್ಪ ಗಟ್ಟಿ ಇರೋದನ್ನ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ಸರಿ ಹೋಗುತ್ತೆ, ಅಷ್ಟರಲ್ಲಿ ಫ್ರೀಸ್ ಆಗುತ್ತೆ ನೋಡಿ. ಎಲ್ಲ ಇದಾಯಿತು. ಈಗ two tablespoon aloe vera gel, two tables ಅದೇನು ಕ್ವಾಂಟಿಟಿ ತೊಗೊಂಡಿರ್ತೀವೋ same quantity aloe vera gel. ಬೇಕಾದ್ರೆ ಒಂಚೂರು ಜಾಸ್ತಿ ಆದರೂ ಏನು ಪ್ರಾಬ್ಲಮ್ ಇಲ್ಲ. ಆಗಿದೆ. ಒಂದು ವಿಟಮಿನ್ ಕ್ಯಾಪ್ಸೆಲ್ಲು. ಅದು ವೀಡಿಯೋ ಹಿಂಗೆ ಮಾಡೋಕ್ಕೋಗಿ ಈ ಥರ ಬಂದ್ಬಿಟ್ಟಿದೆ ನೋಡಿ. ಸರಿ, ಒಂದು ವಿಟಮಿನ್ ಇ ಕ್ಯಾಪ್ಸೆಲ್ಲು, ಸರಿ ಆಯಿತು. ಒಂದು ಒಂದು ಹಾಕ್ಕೊಂಡ್ರೆ ಸಾಕು ವಿಟಮಿನ್ ಇ ಕ್ಯಾಪ್ಸಲ್. ಅಂದರೆ ಇದು ನಾನು ಮಾಡ್ತಾ ಇರೋದು ಫಿಫ್ಟೀನ್ ಡೇಸ್ಗೆ ಆಗೋಷ್ಟು. ನಾನು ಜಾಸ್ತಿನೂ ಮಾಡಿಕೊಳ್ಳಲ್ಲ, ಕಮ್ಮಿನೂ ಮಾಡೋಲ್ಲ. ನನಗೆ ಫಿಫ್ಟೀನ್ ಡೇಸ್ ಏನಿಲ್ಲ, ಒನ್ ವೀಕಿಗೆ ಅಷ್ಟೇ ಸಾಕಾಗುತ್ತೆ. ನಾನು ಇವಾಗ ಮಾಡ್ಕೊಂಡು two table spoon, one table spoon glycerin ನೋಡಿ ಇಷ್ಟು ತೊಗೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಗ್ಲಿಸರಿನ್. ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ ಗ್ಲಿಸರಿನು. ಜಸ್ಟ್ ನಂದು ಒಂದು ಚಿಕ್ಕ ಟೋ ಬಂದು ತರ್ಟಿ ರುಪೀಸು ತೊಗೊಂಡಿದ್ದೀನಿ. ಎಲ್ಲ ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕಷ್ಟೇ. ಬೀಟ್ರೋಟ್ ರಸ, aloe vera gel, vitamin E capsule, glycerin, ಸ್ವಲ್ಪ ಕೊಕೊನೆಟ್ ಆಯಿಲು, ಸ್ವಲ್ಪ ನರಿಶಿಂಗ್ ಬರುತ್ತೆ ಅಂತ ಅಷ್ಟೇ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಗೊಂಚೂರು ತಿಕ್ಕಾಗುತ್ತದು, ತಿಕ್ನೆಸ್ವರೆಗೂ ಆ ಥರ ಇದು ಮಾಡಿದ್ರೆ ಸ್ವಲ್ಪ ತಿಕ್ಕಾಗುತ್ತೆ ನಿಮಗೆ, ಕ್ರೀಮ್ ಟೈಪಿಗೆ ಬರುತ್ತೆ ಇದು. ನಿಮಗೆ ಪ್ರೋಸೆಸ್ ಬಂದು ಆ ಮಿಕ್ಸಿಂಗಲ್ಲೇ, ಯಾಕಂದರೆ ಅವೆಲ್ಲ ನೀಟಾಗಿ ಮಿಕ್ಸ್ ಆದ್ರೇ ಅದು ಚೆನ್ನಾಗಿರುತ್ತೆ. ನೋಡಿ ಈಗ ತುಂಬ ಜಾಸ್ತಿ ಮೊದಲೇ ನಮಗೆ ವಾರ ವಾರ ಮಾಡೋಕ್ಕಾಗಲ್ಲ, ನಾವು ಒಂದು ಸತಿ ಮಾಡಿ ಇಟ್ಕೊಳ್ತೀನಿ ಅಂದರೆ ಚಿಕ್ಕ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡು one two or three run ಮಾಡಿಕೊಂಡ್ರೆ ಸಾಕು. ನೋಡಿ ಈ ಥರ ತಿಕ್ಕಾದರೆ ಸಾಕು, ಕೈಯಲ್ಲೇ ಮಾಡಿಕ್ಕೋಬೋದು. ನೋಡಿ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ತುಂಬ ನೀರಾಗೂ ಇಲ್ಲ, ತುಂಬ ಜೆಲ್ಲಾಗೂ ಇಲ್ಲ. ಇದು ನೀವು ಹಾಗೆ ಫ್ರಿಜ್ಜಲ್ಲಿ ಬೇಕಂದರೆ ಟ ಚಿಕ್ಕ ಬಾಟಲ್ ಯಾವುದೂ ಇಲ್ಲ ಅಂದರೆ ಐಸ್ ಕ್ಯೂಬ್ ಥರ ಇಟ್ಕೊಂಡು ತೊಗೊಳ್ಬೋದು, ಬೇಕಂದಾಗ ಯೂಸ್ ಮಾಡ್ಕೋಬೋದು. ಫುಲ್ ಮಿಕ್ಸಿಂಗ್ ಆಗಿದೆ ಈಗ. ಇದು ನೈಟ್ ಯೂಸ್ ಮಾಡಿ, ನೈಟ್ ಕ್ರೀಮ್ ಥರ ಯೂಸ್ ಮಾಡ್ಬೋದು, ಡೇ ಕ್ರೀಮ್ ಥರ ಯೂಸ್ ಮಾಡೋದು, ಮಾಯ್ಶ್ಚರೈಸರ್ ಥರ ಯೂಸ್ ಮಾಡ್ಬೋದು. ನೀವು ಯಾವಾಗ ಮುಖ ತೊಳೆದಾಗಲೂ ಇದು ಯೂಸ್ ಮಾಡ್ಬೋದು. ಇದನ್ನಷ್ಟೇ ಹಚ್ಚಿ ಸೆ ಮುಖ ಬಿಟ್ಟರು ಏನೂ ಆಗೋಲ್ಲ. ಇದ್ರ ಮೇಲೆ ಬೇಕಂದ್ರೆ ನೀವು, ನಾನು ಅದು ಟ್ರೈ ಮಾಡಿದ್ದೀನಿ, ಫೌಂಡೇಶನು ಇಲ್ಲ ಪೌಡರು ಕ್ರೀಮ್ ಯಾವ್ದಾರ ಹಚ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ನಾನು ಫಸ್ಟ್ ಹಚ್ಚಿದೆ ನೋಡಿ, ಈಗ ಹಚ್ಚಿದ್ದೀನಿ. ಎರಡು ಡಿಫ್ರೆನ್ಸ್ ನಿಮ್ಗೆ ಅದು ಆವಾಗಲೇ ಹಚ್ಚಿದ್ನಲ್ಲ ಆ ಥರ ಬ್ರೈಟಾಗಿ ಕಾಣುತ್ತೆ. ನಿಮ್ಗೆ ಲೈಟಾಗಿ ಇನ್ನೂ ಡಾರ್ಕಾಗಿ ಕಾಣ್ತಾ ಇದೆ, ಬಟ್ ನಿಜವಾಗ್ಲೂ ರಿಸಲ್ಟ್ ಚೆನ್ನಾಗಿ ಗೊತ್ತಾಗ್ತಿದೆ. ಏನಿಲ್ಲ, ಮಾಮೂಲಿ ನಾವು ಬಾಡಿ ಲೋಷನ್ ಎಲ್ಲ ಯಾವ ಥರ ಹಚ್ಕೊಳ್ತೀವೋ ಅದನ್ನು ಇದು ಫೇಸು, ನೆಕ್ಕು, ಕೈ, ಬೇಕಂದರೆ ಕಾಲ್ಗೂ ಹಚ್ಕೋಬೋದು. ಒಳ್ಳೆ ಮಾಯ್ಶ್ಚರೈಸರ್ ಥರ ಯೂಸ್ ಆಗುತ್ತೆ ಇದು. ಆಚೆಯಿಂದ ಥರದನ್ನ ಆರಾಮಾಗಿ ನಾವೇ ಮಾಡ್ಬೋದು. ಮತ್ತು ಸ್ಕಿನ್ನು ಪಿಂಕ್ ಕಲರ್ ಗ್ಲೋ ಬರುತ್ತೆ, ಲೈಟಾಗಿ ಪಿಂಕ್ ಕಲರ್ ಗ್ಲೋ ಬರುತ್ತೆ, ಅದೇ ಚೆನ್ನಾಗಿ ಕಾಣುತ್ತೆ ಫೇಸಿಗೆ. ನನಗಂತೂ ಪಿಗ್ಮೆಂಟೇಷನ್ ತುಂಬಾ ಕಮ್ಮಿ ಆಗಿದೆ.
ಕಂಪೇರ್ ಮಾಡಿಕೊಂಡ್ರೆ ನನಗೆ ಎಷ್ಟೋ ಆಸೆ. ನಾನು ಆಲ್ರೆಡಿ ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಫೇಸಿಗೆ, ಅಂಡರ್ ಐಗೆ ಎಲ್ಲ ಕಡೆಯೂ ಯೂಸ್ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಬೇಕಾದ್ರೆ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ನನಗೆ ಬೇಕಾದ್ರೆ ನನ್ನ ಪ್ರೀವಿಯಸ್ ವೀಡಿಯೋ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ ಇದರಲ್ಲಿ ಹಿಂಗಿದೆ ಅಂತ. ನಾನು ಫೋಟೋಸ್ ಇದ್ರಲ್ಲಿ ಹಾಕಲಿಲ್ಲ, ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬೇಕಾದ್ರೆ ನಾನು ಹಚ್ಚಿ ತೋರಿಸ್ತೀನಿ ಯಾವ ಥರ ಇದೆ ಅನ್ನೋದು. ಸುಮ್ಮನೆ ಮುಖನ ನೀರಲ್ಲಿ ಒರೆಸ್ಕೊಂಡು ತೋರಿಸ್ತೀನಿ ನಾನು. ಮುಖ ಎಲ್ಲ ಒರೆಸ್ಕೊಂಡು ನೀಟಾಗಿ ಒರೆಸ್ಕೊಂಡ್ಮೇಲೆ ಇದನ್ನು ಯೂಸ್ ಮಾಡಬೇಕು. ಹಚ್ಬಿಟ್ಟು ಸ್ವಲ್ಪ ರೊಟೇಟ್ ಮಾಡಿಕೊಂಡು ಇದು ಮಾಡ್ಬೋದು. ಈ ಡಾರ್ಕ್ ಆಗಿರೋ ಪಿಗ್ಮೆಂಟೇಷನ್ ತುಂಬ ಅವಾಯ್ಡ್ ಆಗುತ್ತೆ. ನಾನು ನೋಡಿ ಮೂಗು ಮೇಲೆ ಸ್ವಲ್ಪ ಡಾರ್ಕಾಗಿ ಕಾಣ್ತಿದೆ, ಬಿಟ್ಟರೆ ಕೆನ್ನೆ ಮೇಲೆ ತುಂಬಾ ಕಮ್ಮಿ ಆಗ್ತಿದೆ. ಮತ್ತು ಆ ಬರೀ ಬೀಟ್ರೂಟ್ ರಸನ ನಾನು ಲಿಪ್ಪಿಗೆ ಯೂಸ್ ಮಾಡ್ತೀನಿ. ನೈಟ್ ಏನು ಮಾಡ್ಬೋದು ಅಂದರೆ ಇನ್ನೊಂದು ಈಸಿ ಮೆಥಡ್ ತೊಗೋಬೋದು. ಕೊಬ್ಬರಿ ಎಣ್ಣೆಯಲ್ಲಿ ಮುಖನೆಲ್ಲ ಹಚ್ಚಿ ಒಂದು ಸತಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಮಾಯ್ಶ್ಚರೈಸರ್ನ ಯೂಸ್ ಮಾಡಿದ್ರೆ ನಿಮ್ಮ ಬೆಳಿಗ್ಗೆ ಅಷ್ಟೊತ್ತಿಗೂ ಒಂಥರ ಲೈಟ್ ಗ್ಲೋ ಬರುತ್ತೆ. ಬೇಕಾದ್ರೆ ನಿಮ್ಮ ಮುಖನೇ <laughs> ತೊಳೆದಿಲ್ಲ ಅಂದರೆ ಇಡೀ ದಿನ ನಿಮ್ಮ ಮುಖ ತೊಳೆದಿರೋ ಥರ ಕಾಣಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮುಖ ತೊಳೆದಿಲ್ಲ ಅಂತಲೇ ಅನಿಸಲ್ಲ, ಬೆಳಿಗ್ಗೆ ನಾವು ಮುಖ ತೊಳೆಯಬೇಕು ಅಂತಲೂ ಅನಿಸಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ ಇದಾಗಿದೆ. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಅದಕ್ಕೆ ನಾನು ಸುಮ್ಮನೆ ಮುಖ ಒರೆಸ್ಕೊಂಡಿದ್ದೀನಿ ಅಷ್ಟೇ. ನಾನೇನು ಮುಖ ಉಜ್ಜಿ ತೊಳೆದಿಲ್ಲ, ಮುಖ ಹಾಗೆ ಸುಮ್ಮನೆ ಇದು ಮಾಡ್ಕೊಂಡಿದ್ದೀನಿ. ಅದೆಲ್ಲ ಸುಮ್ಮನೆ ಹಂಗೆ ಇದು ಮಾಡ್ಕೊಂಡಿರೋದು. ಯಾಕಂದ್ರೆ ನಾನು ವಾಶ್ ಮಾಡಿ ಹಂಗೆ ಇಟ್ಕೊಂಡಿದ್ದು.
ನೋಡಿ,
ನನ್ನ ಮಗ ನೀರು ಕೊಡು ಅಂದರೆ ಆ ಥರ ಕೊಟ್ಟಿದ್ದಾನೆ.
ಮಿರರ್ ಇದೆ ಅಂತ ನಾನು ಆ ಕಡೆ ನೋಡ್ತಾ ಇದ್ದೀನಿ.
ನಮ್ಗೆ ಯಾವ ಥರ ಕ್ರೀಮು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀವಿ ಅದೇ ಥರ, ಇದರಲ್ಲಿ ಏನು ಬೇರೆ ಪ್ರೊಸೀಜರ್ ಇಲ್ಲ. ನಿಮಗೆ ಪಿಗ್ಮೆಂಟೇಷನ್ ಮೇಲೆ ಬೇಕಾದ್ರೆ ಡಾರ್ಕಾಗಿ ಅಪ್ಲೈ ಮಾಡ್ಬೋದು. ನಾನು ಟೋಟಲ್ ಫೇಸಿಗೆ ನಾನು ಅಪ್ಲೈ ಮಾಡಿದ್ದೀನಿ ಆ ಥರ. ಫಸ್ಟು ಒಂಥರ ಆಯ್ಲಿ ಆಯ್ಲಿ ಥರ ಕಾಣುತ್ತೆ, ಅದು ಡ್ರೈ ಆಗ್ತಾ ಆಗ್ತಾ ಫೇಸಲ್ಲಿ ತುಂಬ ಚೆನ್ನಾಗಿ ಗ್ಲೋ ಸಿಗುತ್ತೆ.
ನಿಮ್ಮ ಕೈನ ಈ ಥರ ರಬ್ ಮಾಡ್ಕೊಳ್ಳಿ.
ನೋಡಿ ಈ ಥರ
ನಾನು ಇದು ಹಚ್ಕೊಂಡ್ಮೇಲೆ ಬಿಸಿಲಲ್ಲಿ ಹೋಗಿ ನಿಂತ್ಕೊಳ್ತೀನಿ, ತೋರಿಸ್ತೀನಿ ನೋಡಿ. ಇದು ಹಚ್ಚಿ ಒಂದ್ ಎರಡು ನಿಮಿಷ ಇಲ್ಲೇ ಮನೇಲೇ ಆರ್ಕೊಂಡ್ಮೇಲೆ ಬೇಕಾದ್ರೆ ಬಿಸಿಲಿಗೆ ಹಚ್ಚಿ ಹೋಗಿ ತೋರಿಸ್ತೀನಿ.
ಈಗ ನಿಮ್ಗೆ ಈ ಥರ ಕಾಣುತ್ತೆ ಫಸ್ಟ್ ಹಚ್ಚಿದಾಗ ಆ ಥರ ಅನಿಸುತ್ತೆ. ಅದಾದಮೇಲೆ ಹೋಗ್ತಾ ಹೋಗ್ತಾ ನೀಟಾಗಿ ಎಷ್ಟು ಇದಾಗುತ್ತೆ ಗೊತ್ತಾ, ನೀಟಾಗಿ ಕಾಣುತ್ತೆ.
ಅವಾಗ ಗೊತ್ತಾಗ್ತದೆ ನಿಮಗೆ ಫೇಸಲ್ಲಿ ಎಷ್ಟು ಲೈಟ್ ಆಗಿದೆ. ಒಂದೊಳ್ಳೆ ಮಸಾಜ್ ಕೊಟ್ಟರೆ ಯೂಸ್ಫುಲ್ ಆಗುತ್ತೆ.
ನೋಡಿ ಫುಲ್ಲು ಸ್ಪ್ರೆಡ್ ಮಾಡಬೇಕು, ಫುಲ್ ಹಚ್ಚಬೇಕು. ನೈಟು ಕೊಬ್ಬರಿ ಎಣ್ಣೆ ಫೇಸ್ಗೆ ಹಚ್ಚೋದ್ರಿಂದ ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ, ಚೆನ್ನಾಗಿ ನಿದ್ದೆ ಬರುತ್ತೆ.
ನಾನು ಮಾಯ್ಶ್ಚರೈಸ್ ಮಾತ್ರ ಇದನ್ನೇ ಜಾಸ್ತಿ ಇವಾಗ ಯೂಸ್ ಮಾಡ್ತಾ ಇರೋದು ನೈಟ್ ಮತ್ತೆ ಡೇ.
ಅಂದರೆ ಹಚ್ಚಿ ಬಿಟ್ಟರೆ ನಿದ್ದೆ ಚೆನ್ನಾಗಿ ಬರುತ್ತೆ. ನೀವು ಹಚ್ಚಿ ಕ್ಲೀನ್ ಮಾಡಿ ಈ ಕ್ರೀಮ್ ಹಚ್ಚೋದ್ರಿಂದನೂ ಒಂದು ಮುಖದಲ್ಲೊಂದು ಮಾ ಏನಂತಾರೆ ಮಸಾಜ್ ಮಾಡ್ತೀವಲ್ಲ, ಆ ಮಸಾಜಿಂದ ಒಳ್ಳೆ ನಿದ್ದೆ ಬರುತ್ತೆ.
ಇದು ಹಚ್ಚಿದ್ರ ಮೇಲೆ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಿ ಅದ್ರ ಮೇಲೆ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತೀನಿ ಬಿಟ್ಟರೆ ಬೇರೆ ಏನು ನಾನು ಮೇಕಪ್ ಮಾಡಲ್ಲ. ಯಾವುದೇ ರೀತಿ ಕ್ರೀಮು ನಾನು ಯೂಸ್ ಮಾಡಲ್ಲ, ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡಲ್ಲ, ಫೌಂಡೇಶನ್ ಯೂಸ್ ಮಾಡಲ್ಲ.
ಬಟ್ ನನಗೆ ಅದು ವರ್ಕ್ ಆಗಿದೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಟ್ರೈ ಮಾಡ್ಬೋದು, ನಿದ್ದೆ ಬರಲ್ಲ ಅನ್ನೋರು ಅದನ್ನು ಆರಾಮಾಗಿ ಟ್ರೈ ಮಾಡ್ಬೋದು. ನೋಡಿ ಈ ಥರ ಎಲ್ಲ ಇದು ಮಾಡಿಕೊಂಡ್ರೆ ಆಗಿದೆ.
ಅದೆಲ್ಲ ಮಾಡಿದ್ರೆ ಇವಾಗಿರೋ ವೈಟ್ ಕಲರ್ಗೆ ಇನ್ನೂ ವೈಟ್ ಕಾಣ್ತೀನಿ ನಾನು ಈಗ.
ಈ ಥರ ಮಾಡಿಕೊಂಡ್ರೆ ಒಳ್ಳೆ ಸಿಗುತ್ತೆ. ಒಂದು ಐದು ನಿಮಿಷಕ್ಕೆ ಅದು ನೋಡಿ, ಆವಾಗಲೇ ನೋಡಿದ್ಕೂ ಈಗ ನೋಡಿದ್ಕೂ ಎಷ್ಟು ಡಿಫ್ರೆನ್ಸ್ ಆಗಿದೆ. ಇದನ್ನೇ ಅಷ್ಟೇ ಕೂತ್ಕೆ ಭಾಗಕ್ಕೂ ಎಲ್ಲ ಹಚ್ಕೋಬೋದು, ಏನು ಪ್ರಾಬ್ಲಮ್ ಆಗೋಲ್ಲ.
ನಾನು ಫ್ರೀಯಾಗಿ ಬೆಳಗ್ಗೆ ಹೊತ್ತು ಇದನ್ನೆಲ್ಲ ಹಚ್ಕೊಂಡು ಲಿಪ್ಪಿಗೆ ಮಾತ್ರ ಬೀಟ್ರೂಟ್ ರಸ ಮಾತ್ರ ಹಚ್ಚುತ್ತೀನಿ. ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ಎಲ್ಲರೂ ಹಚ್ಕೋಬೇಕಂದ್ರೆ, ಮಿಕ್ಕಿ ಟೈಮಲ್ಲಿ ಇದನ್ನೇ ಯೂಸ್ ಮಾಡ್ತೀನಿ. ನೋಡಿ ಪ್ಲೇಸ್ ಯಾವ ಥರ ಲೈಟಾಗಿ ಗ್ಲೋಸ್ ಕಾಣ್ತಾ ಇದೆ, ಈ ಥರ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನೋಡಿ ಕಣ್ಣತ್ರ ಇನ್ನತ್ರ ಎಲ್ಲ ಎಲ್ಲ ಇದಾಗ್ತಾಯಿದೆ. ನನಗೆ ನಿಜವಾಗ್ಲೂ ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡಾರ್ಕ್ ಆಗಿದೆ ನನ್ನ ಫೇಸ್. ಇದರಲ್ಲಿ ನೋಡಿದ್ರೆ ಎಷ್ಟು ಬ್ರೈಟ್ ಆಗಿದೆ. ನಾನು ರೀಸೆಂಟಾಗಿ ಯೂಸ್ ಮಾಡ್ತಾಯಿದ್ದು ಇದು. ಮತ್ತು ನಾನು ಹೋಮ್ ರೆಮಿಡೀಸ್ ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಇದು ಇವಾಗ ಯೂಸ್ ಮಾಡ್ತಾಯಿದ್ದೆ ಆಫ್ಟರ್ ಫಿಫ್ಟೀನ್ ಡೇಸ್ ಒನ್ ಮಂತಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅಂದರೆ ಅವಾಗ ಒಂದೊಂದು ಸರಿ ಮಾಡ್ತಿದ್ದೆ, ಈ ಫಿಫ್ಟೀನ್ ಡೇಸಲ್ಲಿ ಕಂಪಲ್ಸರಿ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಡಬ್ಬಿಗೆ ಹಾಕಿಟ್ಕೊಂಡು ಬೆಳಗ್ಗೆ ಸಂಜೆ ಸ್ನಾನ ಮಾಡ್ಕೊಂಡು ಬಂದಾಗ ಮುಖ ತೊಳೆದಾಗೆಲ್ಲ ಹಚ್ಚುತ್ತಾ ಇರ್ತೀನಿ. ಈ ಥರ ಮಾಡಿ ಎಕ್ಸ್ಟ್ರಾನೆಲ್ಲ ಈ ಥರ ಟ್ಯೂಬ್ಗೆ ಹಾಕಿ ಬಾಟಲ್ಗೆ ಹಾಕ್ಕೊಂಡು ಎಕ್ಸ್ಟ್ರಾನೆಲ್ಲ ಈ ಥರ ಹಾಕಿಟ್ಕೊಂಡಿದ್ದೀನಿ. ಇದು ಬೀಟ್ರೋಟ್ ರಸ, ಜಸ್ಟ್ ಹಂಗೆ ಲಿಪ್ಪಿಗೆ ಇದು ಮಾಡ್ಕೋಬೋದು. ನನಗೆ ಟೈಮ್ ಇದೆ, ನಾನೆಲ್ಲ ಆಚೆ ಹೋಗೋದು ಲೇಟ್ ಅಂದರೆ ಮಾಡ್ಕೋತೀನಿ. ನೆಕ್ಸ್ಟ್ ಬಂದು ಒಂದು ಸಿಂಪಲಾಗಿ ಒಂದು ಫೇಸ್ ಪ್ಯಾಕ್. ಇದು weekly two time three time use ಮಾಡ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನಮ್ಮ ಫೇಸಲ್ಲಿರೋ ರಿಂಕಲ್ಸು ಡಾರ್ಕ್ನೆಸ್ ಎಲ್ಲ ಅವಾಯ್ಡ್ ಮಾಡುತ್ತೆ, ಫೇಸಿಗೆ ಲೈಟಾಗಿ ಗ್ಲೋ ಕೊಡುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಒಂದು ಸ್ಪೂನ್ ಮುಲ್ತಾನಿ ಮಿಟ್ಟಿಗೆ ಬೀಟ್ರೋಟ್ ರಸ ಹಾಕಿ ಒಳ್ಳೆ ಫೇಸ್ ಪ್ಯಾಕ್ ಕೊಡೋದು. ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ಳಿ. ರೋಸ್ ವಾಟರು, ಮುಲ್ತಾನಿ ಮಿಟ್ಟಿ, ಬೀಟ್ರೋಟ್ ರಸನ ಹಾಕ್ಕೊಂಡು ಒಂದು ಚಿಕ್ಕ ಫೇಸ್ ಪ್ಯಾಕ್ ಹಾಕ್ಕೊಂಡು ಫೇಸ್ಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ನಿಮ್ಗೆ ಒಂದು ಫೈವ್ ಟು ಟೆನ್ ಸೆಕೆಂಡ್ಗೆಲ್ಲ ಅದು ಡ್ರೈ ಆಗ್ತಾ ಬರುತ್ತೆ. ಮಾಮೂಲಿ ವಾಮ್ ವಾಟರಲ್ಲಿ ವಾಶ್ ಮುಖ ತೊಳೆದ್ರೆ, ಲೈಟಾಗಿ ಇರೋ ವಾಮ್ ವಾಟರ್ ಮುಖ ತೊಳೆದ್ರೆ ಫೇಸ್ ಎಷ್ಟು ಗ್ಲೋ ಬರುತ್ತೆ ಗೊತ್ತಾ? ನೀವು ಆಚೆ ಹೋಗಿ ಮಾಡಿಸೋ ಅವಶ್ಯಕತೆಯೇ ಇರಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನನಗೆ ಯೂಸ್ ಆಗಿದೆ, ನಾನು ಪಾರ್ಲರ್ಗೆ ಹೋಗಲ್ವಲ್ಲ, ನನಗೆ ಯೂಸ್ ಆಗಿದೆ. ನಾನು ಐಬ್ರೋಗೂ ನಾನು ಪಾರ್ಲರ್ ಹೋಗಲ್ಲ. ಇದರಿಂದ ಮೇಯ್ನ್ ಫಂಕ್ಷನ್ ಇದೆ ಅಂದರೆ ಮಾತ್ರ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸೋದು, ಇಲ್ಲಾಂದರೆ ಇಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲ ನಾನು ಹೋಮ್ ರೆಮಿಡಿ ಮನೇಲೇ ಮಾಡ್ಕೊಳ್ತೀನಿ. ಈ ಬೆಸ್ಟ್ ಫೇಸ್ ಪ್ಯಾಕ್ ನಾನು ಯೂಸ್ ಮಾಡಿರೋದ್ರಲ್ಲಿ ಇದೇ ಬೆಸ್ಟ್ ಫೇಸ್ ಪ್ಯಾಕು. ಬರೀ ಸಿಂಪಲ್ ಇಂಗ್ರೀಡಿಯೆಂಟ್ಸು ಮತ್ತು ಏನೂ ರಿಸ್ಕ್ ಅನಿಸಲ್ಲ. ನೀವು ಆಚೆ ಹೋಗ್ತೀರಾ, ಆಲ್ರೆಡಿ ಸ್ನಾನ ಹೋಗಿದೆ, ಇವಾಗ ಸ್ವಲ್ಪ ಮುಖ ಗ್ಲೋ ಬರಬೇಕು ಅಂದರೆ ಈ ಪ್ಯಾಕ್ ಹಾಕೊಂಡು ಐದು ನಿಮಿಷ ಸಾಕು. ಒಂದು ಫೈವ್ ಮಿನಿಟ್ಸ್ಗೆಲ್ಲ ಅದು ನಿಮಗೆ ಫೇಸಲ್ಲಿ ಗ್ಲೋ ಕೊಡುತ್ತೆ. ಈಗ ಆಲ್ಮೋಸ್ಟ್ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇದಕ್ಕಿಷ್ಟೇ, ಇದನ್ನು ಹಾಕ್ಕೊಂಡು ಐದರಿಂದ ಹತ್ತು ನಿಮಿಷ ಮುಖ ವಾಶ್ ಮಾಡಿದ್ರೆ, ಇದೇನು ಮುಖ ತೊಳೆದೇ ಹಚ್ಚಬೇಕು ಅಂತಿಲ್ಲ, ನೀವು ಆ ಮಾಯ್ಶ್ಚರೈಸ್ ಹಾಕ್ಕೊಂಡ್ರಲ್ಲ ಅದ್ರ ಮೇಲೆ ಹಾಕ್ಕೊಂಡ್ರೂ ನಡೆಯುತ್ತೆ. ಇಲ್ಲ ಮುಖ ತೊಳೆದು ಒಂದು ಸತಿ ನೀವು ಬೀಟ್ರೋಟ್ ರಸದಲ್ಲಿ ಮುಖ ಎಲ್ಲ ಕ್ಲೆನ್ಸಿಂಗ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ಇದು ಹಚ್ಚಿ ಐದು ನಿಮಿಷ ಬಿಟ್ಟು ಮುಖ ತೊಳೆದ್ರು ಓಕೆ, ಅದು ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನ್ನ ಕೈ ಮೇಲೆ ಹಚ್ಚಿ ತೋರಿಸ್ತೀನಿ ನೋಡಿ, ಇನ್ಸ್ಟೆಂಟಾಗಿ ನಿಮಗೆ ಗ್ಲೋ ಸಿಗುತ್ತೆ ಇದು.
ಹಚ್ಚಿ ಒಂದು ಐದು ನಿಮಿಷಕ್ಕೆಲ್ಲ ಸ್ವಲ್ಪ ಇದಾಗುತ್ತೆ. ನನ್ನ ಮೊದಲು ಕೈಯಲ್ಲೂ ಸ್ವಲ್ಪ ಬ್ಲ್ಯಾಕ್ನೆಸ್ ಇತ್ತು, ಅಂದರೆ ನನ್ನ ನನ್ನ ಫೀಲ್ಡ್ ಹಂಗಿತ್ತು. ನಾನು ಆಚೆ ಸ್ವಲ್ಪ ಬಿಸಿಲು ಜಾಸ್ತಿ ಓಡಾಡೋದ್ರಿಂದ ನನಗೆ ಆ ಥರ ಫುಲ್ಲು ಡಾರ್ಕಾಗಿ ಕಾಣ್ತಿತ್ತು ಕೈ ಎಲ್ಲ. ಬಟ್ ಈಗ ನಿಜವಾಗ್ಲೂ ತುಂಬ ಅವಾಯ್ಡ್ ಇದೆಲ್ಲ ನನಗೆ ಒಳ್ಳೆ ಬೆಸ್ಟು. ಆಚೆ ಕಂಪೇರ್ ಮಾಡಿದ್ರೆ ಇದೆಷ್ಟೋ ವಾ ಬೆಸ್ಟ್ ಇದೆ ನಮಗೆ. ನೋಡಿ, ಡ್ರೈ ಆಗೇ ಹೋಯ್ತು. ನಾನು ಬರೀ ಸೆಕೆಂಡಲ್ಲಿ ತೋರಿಸಿದ್ದೀನಿ ನಿಮಗೆ ಡ್ರೈ ಆಗೋದನ್ನ. ಒಂದೆರಡು ನಿಮಿಷ ಬಿಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟ್. ನನ್ನ ಮಗ ನನಗೂ ಹಚ್ಚು ಅಂತ ಕೈ ತೋರಿಸ್ತಾ ಇದ್ದಾನೆ ನೋಡಿ. ಅದು ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ವಾಟ್ರ್ ಮೇಲೆ ಹಚ್ಕೊಂಡು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ನೋಡಿ. ಅದೇ ಅದು ಹಾಕ್ಬಿಟ್ಟು ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋದು. ಫೇಶಿಯಲ್ ಮಾಡಿದಾಗ ಹೆಂಗೆ ಮಾಡ್ತೀವೋ ಹಂಗೆ ಅದು ಕ್ಲೀನ್ ಮಾಡ್ಕೊಂಡು ಬಂದು ಕ್ಲಾತ್ ತೊಗೊಂಡು ಒರೆಸ್ಕೊಂಡ್ರೆ ನೋಡಿ, ಈ ಕೈಗೂ ಆ ಕೈಗೂ ಡಿಫ್ರೆನ್ಸ್ ಏನಾರು ಕಾಣ್ತಿದೆಯಾ? ಕಾಣ್ತಾ ಇದೆ ನನಗೆ. ನಿಮ್ಗೆ ಯಾವ ಥರ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ತುಂಬ ಒಳ್ಳೆ ರೆಮಿಡಿ ಯೂಸ್ ಆಗುತ್ತೆ. ನಾನು ಪರ್ಸ್ನಲಾಗಿ ಹೇಳಬೇಕು ಅಂದರೆ ನಿಜವಾಗ್ಲೂ ಇದು ಒಳ್ಳೆ ಬೆಸ್ಟ್ ರೆಮಿಡಿ. ಆಲ್ಮೋಸ್ಟ್ ಇವಾಗ ಅದೆಲ್ಲರೂ ನಾನು ನೋಡಿದ್ದೆ ಯೂಟ್ಯೂಬಿಂದಾನೆ, ನಾನೇನು ಓನಾಗಿ ಕ್ರಿಯೇಟ್ ಮಾಡಿಲ್ಲ, ಯಾರೋ ಒಬ್ಬರು ಮಾಡಿದರು. ತುಂಬ ಜನದಲ್ಲಿ ನೋಡಿದ್ದೀನಿ, ಎಲ್ಲರೂ ಬೀಟ್ರೋಟಲ್ಲಿ ಅದು ಇದು ಮಾಡಿದ್ದಾರೆ. ಬಟ್ ನಾನು ಕೊಕೊನೆಟ್ ಆಯಿಲು ಇವೆಲ್ಲ ಎಕ್ಸ್ಟ್ರಾ ನಾನು ಆ್ಯಡ್ ಮಾಡಿಕೊಂಡು ನನ್ನ ಫೇಸಿಗೆ ಇದೆಲ್ಲ ವರ್ಕ್ ಆಗಿದೆ. ನೀವು ಯೂಸ್ ಮಾಡಿ, ನಿಮ್ಮೆಲ್ಲರಲ್ಲಿ ಯಾವ್ದಾರ ಒಂದು ಐಟಮ್ ನಿಮಗೆ ಸೆಟ್ ಆಗ್ತಿಲ್ಲ ಅನ್ನೋದಾದರೆ ಅದನ್ನು ಸ್ಕಿಪ್ ಮಾಡಿ ನೀವು ನಾರ್ಮಲಾಗಿ ಯೂಸ್ ಮಾಡ್ಬೋದು.
ಇದು ಡೈಲಿ ಯೂಸ್ ಮಾಡಿ, ಇದು ವೀಕ್ಲಿ ಟೂ ಟೈಮ್ ಯೂಸ್ ಮಾಡಿ. ನೀವು ಫೇಸಲ್ಲಿರೋ ಎಲ್ಲ ಹೋಗಿಲ್ಲ ಅಂದ್ರೆ ನಾನ್ ಗ್ಯಾರಂಟಿ ಕೊಡ್ತೀನಿ.
ಬರೀ ಬೀಟ್ರೋಟ್ ರಸನೂ ಬೇಕಾದ್ರೂ ಯೂಸ್ ಮಾಡ್ಬೋದು, ನಮ್ಮ ಫೇಸಿಗೆ ಅದು ಅರ್ಧ ಗ್ಲೋ ಕೊಡುತ್ತೆ.
ಬೇಕಾದ್ರೆ ನನ್ ಕಮೆಂಟ್ ಹಾಕಿ ನಾನು ಯೂಟ್ಯೂಬ್ ಸ್ಟಾಪ್ ಮಾಡ್ಬಿಡ್ತೀನಿ, ಬೇಕಾದ್ರೆ ಯೂಟ್ಯೂಬೇ ಮಾಡಲ್ಲ, ಪಕ್ಕಾ ರಿಸಲ್ಟ್ ಬರುತ್ತೆ.
ಇನ್ನು ಮಿಕ್ಕಿದೆಲ್ಲ ಕೊಡೋದ್ರಿಂದ ಬೇಗ ಸ್ವಲ್ಪ ವರ್ಕ್ ಆಗುತ್ತೆ ಅಂತ ಅಷ್ಟೇ.
ಇದಂತೂ ಮಾಸ್ಕ್, ಇದು
ಇವೆರಡು ರೆಮಿಡಿನೂ ಯೂಸ್ ಮಾಡ್ಬೋದು. ಒಂದು ಮಾಯ್ಶ್ಚರೈಸರು, ಇನ್ನೊಂದು ಬಂದು ಫೇಸ್ ಪ್ಯಾಕು.
ಫೇಸ್ ಮಾಸ್ಕ್ ಅಂತೂ ಪಕ್ಕಾ ರಿಸಲ್ಟ್ ಕೊಡುತ್ತೆ. ಈಗಲೇ ಇನ್ಸ್ಟೆಂಟ್ ಆಗಿ ನೋಡೋದಲ್ಲ, ನಾನು ಯಾವುದೇ ರೀತಿ ಸಪ್ರೇಟ್ ಆಗಿ ಯೂಸ್ ಮಾಡಿಲ್ಲ.
ಇವೆರಡರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಇದು ಜಸ್ಟ್ ಬೀಟ್ರೂಟ್ ರೋಸ್ ವಾಟರು, ಮುಲ್ತಾನಿ ಮಿಟ್ಟಿ, ಬೇರೆ ಏನೂ ಹಾಕಿಲ್ಲ.
ಈ ರೆಮಿ ಇದು ಮಾಯ್ಶ್ಚರೈಸರ್ನ ನೀವು ಮಾಡಿ ಇಟ್ಕೋಬೋದು. ಫೇಸ್ ಪ್ಯಾಕ್ನ weekly two days three days use ಮಾಡಿಕೊಂಡ್ರು ನಡೆಯುತ್ತೆ,
ಇದು ಮಾಮೂಲಿ ನಾನು ತೋರಿಸಿದ್ನಲ್ಲ, ಇದೊಂದು gel. ಇದು night day day night use ಮಾಡಿ. ಬೇಕಾದ್ರೆ ಇದನ್ನ ಫೇಸಲ್ಲಿ ಇದು ಮಾಡ್ಕೊಂಡು ಇದು ಹಚ್ಚಿದ್ರು ಏನು ನಿಮ್ಗೆ ಯಾವುದೇ ರೀತಿ ಇಚಿಂಗ್ ಆಗಲ್ಲ.
ಇನ್ಸ್ಟೆಂಟಾಗಿ ಸಿಗುತ್ತೆ. ನಿಜವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನಂತೂ ಶ್ಯೂರ್ ಮಾಡ್ತೀನಿ.
ಇದಾಗ್ತಲ್ಲ, ಇಲ್ಲೇ ಕಾಣ್ತಿದೆ ಎಷ್ಟು ದೂರದಿಂದ.
ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನಗೆ ಯೂಸ್ ಆಗಿದೆ, ಅದರಿಂದ ನಾನು ನಿಮಗೆ ವೀಡಿಯೋ ಮಾಡಿ ಹೇಳ್ತಾ ಇರೋದು.
ಇದು ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಿದೆ, ಇದು ಎಷ್ಟು ಇದಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಪಿಗ್ಮೆಂಟೇಶನ್ ಇರೋ ಪಕ್ಕಾ ರಿಸಲ್ಟ್ ಹೋಗುತ್ತೆ.
ಅದಕ್ಕೆ ತೋರಿಸ್ಬೇಕು ಅಂತ ಲಾ ತುಂಬ ದಿನ ಲೇಟ್ ಆಯಿತು, ಸ್ವಲ್ಪ ಕೆಲಸಗಳಿತ್ತು, ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ.
ನಿಮಗೆ ಫುಲ್ ಫೇಸಲ್ಲಿ ಅಪ್ಲೈ ಮಾಡೋಕ್ಕಲ್ಲ ಅಂದ್ರೆ ಎಲ್ಲೆಲ್ಲಿ ಪಿಗ್ಮೆಂಟೇಶನ್ ಇದೆ ಈ ಜೆಲ್ ಫಾರ್ಮ್ನೆಲ್ಲ ಹಚ್ಬಿಟ್ಟು ಒಂದು ಟೂ ತ್ರೀ ಮಿನಿಟ್ಸ್ ಇದು ಡ್ರೈ ಆದಮೇಲೆ ಇದನ್ನ ಬೇಕಾದ್ರೆ ಪ್ಯಾಕ್ ಹಾಕಿ, ಇದು ಸ್ವಲ್ಪ ಡ್ರೈ ಆದ್ಮೇಲೆ ನೀವು ವಾಶ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಪಕ್ಕಾ ವರ್ಕ್ ಆಗುತ್ತೆ.
ಈಗ ಅದಕ್ಕೆ ಅಟ್ಲೀಸ್ಟ್ ಇದನ್ನು ಮಾಡಾಕೋಣ. ನೆಕ್ಸ್ಟು ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ದು ವೀಡಿಯೋ ಮಾಡೋದು ಯೋಚನೆ ಮಾಡಿದ್ದೀನಿ. ನಾನು ಆವಾಗಲೇ ಹೇಳಿದ್ನೇ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಬಿಸಿಲಿಗೆ ಹೋಗಿ ಮುಖ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ನೋಡಿ, ಈ ಥರ ಕಾಣ್ತಾ ಇದೆ. ಬಿಸಿಲಿಗೆ ಹೋದರೂ ಅದರಿಂದ ಏನೂ ಎಫೆಕ್ಟ್ ಆಗಿಲ್ಲ. ನಾನು ಟ್ರೈ ಮಾಡಿದ್ದೀನಿ, ಹಚ್ಚಿ ಅದೋಗಿ ಬಿಸಿಲು ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ, ಅದು ಮಧ್ಯಾಹ್ನ ಬಿಸಿಲಲ್ಲಿ ನಿಂತ್ಕೊಳ್ತಿದ್ದೆ. ಇವಾಗಲೂ ಹನ್ನೆರಡುವರೆ ಕಣ್ಣು ಬಿಡೋಕ್ಕಾಗ್ತಿಲ್ಲ. ಆ ಬಿಸಿಲಲ್ಲಿ ಹೋದ್ರು ಫೇಸಲ್ಲಿ ಈ ಥರ ಸಿಗ್ತಿದೆ ನೋಡಿ ಈಗಲೂ. ಬಟ್ ಅವಾಯ್ಡ್ ಆಗುತ್ತೆ, ಪಿಗ್ಮೆಂಟೇಷನ್ ಸೀರಿಯಸ್ಸಾಗಿ ಅವಾಯ್ಡ್ ಆಗುತ್ತೆ. ಎಷ್ಟು ಬೇಗ ಅವಾಯ್ಡ್ ಆಗುತ್ತೆ ಅಂತ ನಿಮಗೆ ಅದು ಯೂಸ್ ಮಾಡ್ತಾ ಫೋರ್ ಡೇಸಲ್ಲೇ ಗೊತ್ತಾಗುತ್ತೆ ಅದ್ರ ರಿಸಲ್ಟ್ ಏನು ಅಂತ. ನನಗೆ ಎಷ್ಟು ಅಂದರೆ ನೋಡಿ, ಹಿಂಗೆ ಕಾಣೋದೇ ಇಲ್ಲ ನನಗೆ. ಆವಾಗಲೇ ಕತ್ಲಲ್ಲಿ ಕಾಣ್ತೀನಿ ನೋಡಿ, ಬಿಸಿಲಲ್ಲಿ ಪಿಗ್ಮೆಂಟೇಷನ್ ಅಷ್ಟು ಕಾಣೋದೇ ಇಲ್ಲ.
ಮೊದಲೆಷ್ಟು ಡಾರ್ಕ್ ಆಗಿದ್ದೆ ಗೊತ್ತಾ? ನಿಮ್ಗೆ ಹತ್ರ ನೋಡಿ ಎಲ್ಲ ಗೊತ್ತಾಗ್ತಿದೆ. ಬಿಸಿಲಿಗೆ ಹೋಗಿ ಬಂದಮೇಲೆ ನೋಡಿ ಎಲ್ಲ ಆಯಿತು. ಯೂಸ್ ಮಾಡಿ, ಗೊತ್ತಾಗುತ್ತೆ ನಿಮಗೆ, ಒಳ್ಳೆ ಬೆನಿಫಿಟ್ ಇದೆ, ಒಳ್ಳೆ ರಿಸಲ್ಟ್ ಇದೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ನನಗೊಂದು ಮೋಟಿವೇಶನ್ ಆಗುತ್ತೆ. Thank you all.